ಸೌಲಭ್ಯಕ್ಕೆ ಒತ್ತಾಯಿಸಿ ಮತದಾನದ ಬಹಿಷ್ಕಾರ ಹಿನ್ನೆಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕು ದೇವಿಕುಂಟೆ ಗ್ರಾಮಕ್ಕೆ ತಹಸೀಲ್ದಾರ್ ಮನೀಷಾ ಭೇಟಿ ನೀಡಿದರು. ಮತದಾನ ಮಾಡುವಂತೆ ಗ್ರಾಮಸ್ಥರಿಗೆ ಮನವಿಯನ್ನ ಮಾಡಿಕೊಂಡ್ರು. ಈ ವೇಳೆ ದೇವಿಕುಂಟೆ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ರು. ಮತದಾನ ಮಾಡಿದ ಮೇಲೆ ರಾಜಕಾರಣಿಗಳು ಗ್ರಾಮದತ್ತ ತಿರುಗಿಯೂ ನೋಡೋದಿಲ್ಲ ಅಂತ ಕಿಡಿಕಾರಿದರು. ನಂತರ ಜಿಲ್ಲಾಡಳಿತದ ಸಮ್ಮುಖದಲ್ಲಿ ಸಮಸ್ಯೆ ಪರಿಹಾರ ಕಲ್ಪಿಸುವ ಭರವಸೆ ನೀಡಿದ ನಂತರ ದೇವಿಕುಂಟೆ ಗ್ರಾಮಸ್ಥರು ಮತದಾನಕ್ಕೆ ಮುಂದಾದರು.
ಆದ್ದರಿಂದ ನಮ್ಗೆ ಶೈಕ್ಷಣಿಕವಾಗಿ ಮತ್ತು ಆರೋಗ್ಯಕ್ಕೆ ನಾವು ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ, ನಾವು ಸಾರ್ವಜನಿಕ ಕೆಲಸಗಳಿಗೆ ಹೋಗ್ಬೇಕಾದ್ರೆ, ಮತ್ತೆ ನಮ್ಗೆ ಬಸ್ಸಲ್ಲಿ ಯಾವಾಗಲೂ ಏನೋ ಪ್ರತಿಷ್ಠೆಗೆ ನಾವು ಮಾಡ್ತಾ ಇಲ್ಲ.
ಈಗ ನಿಮ್ಮ ಹಿರಿಯರು ಇದ್ದಾರೆ, ಅವ್ರ ಮುಂದೆ ಒಂದು ಮಾತು.
ಆದ್ರಿಂದ ನೀವು
ಈಗ ಟೈಮು ಕಮ್ಮಿ ಇದೆ ನಮ್ಮ ಹತ್ರ.
ಹೇಳಿ ಮೇಡಮ್.
ನೀವೇನು ನೀವು.
ಚಿತ್ರದುರ್ಗದ ಎರೆಹಳ್ಳಿಯಲ್ಲಿ ಗ್ರಾಮಸ್ಥರು ಮತದಾನ ಬಹಿಷ್ಕಾರ ಮಾಡಿದ್ರು. ಗ್ರಾಮದಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗಲ್ಲ, ಸಾರಿಗೆ ವ್ಯವಸ್ಥೆ ಇಲ್ಲ, ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ ಇಲ್ಲದಕ್ಕೆ ಮತದಾನ ಬಹಿಷ್ಕರಿಸಿದ್ರು. ಜಿಲ್ಲಾಡಳಿತ ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮೂಲಸೌಕರ್ಯ ಕಲ್ಪಿಸದ ಹಿನ್ನೆಲೆ ಮತದಾನ ಬಹಿಷ್ಕರಿಸಿದ ಘಟನೆ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಹೊನ್ನೇನಹಳ್ಳಿ ಕಾವಲು ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಹನಿಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನೇನಹಳ್ಳಿ ಗ್ರಾಮದ ಸುಮಾರು 43 ಕುಟುಂಬಗಳು ಚುನಾವಣೆ ಮತದಾನವನ್ನು ಬಹಿಷ್ಕರಿಸಿತು. ಗ್ರಾಮಕ್ಕೆ ಸುಮಾರು 3 ವರ್ಷಗಳಿಂದ ಮೂಲಭೂತ ಸೌಕರ್ಯಗಳು ಇಲ್ಲ, ಕುಡಿಯೋ ನೀರು, ಒಳಚರಂಡಿ, ರಸ್ತೆ ವ್ಯವಸ್ಥೆ ಇಲ್ಲ ಅಂತ ದೂಷಿಸಿ ಮತಗಟ್ಟೆ ಸಂಖ್ಯೆ 57ರಲ್ಲಿ ಮತದಾನ ಮಾಡದೆ ಗ್ರಾಮದ ಜನರು ಹೊರಗುಳಿದರು.
ಚಾಮರಾಜನಗರದ ಮಹದೇಶ್ವರ ಬೆಟ್ಟ ವ್ಯಾಪ್ತಿಯ 5 ಗ್ರಾಮದ ಗ್ರಾಮಸ್ಥರು ಮತದಾನದಿಂದ ದೂರ ಉಳಿದಿದ್ರು. ಇಂಡಿಗನತ್ತ, ತೇಕಣೆ, ಮೆಂದಾರೆ ಹಾಗೂ ತುಳಸಿಕೆರೆ ಗ್ರಾಮಗಳಲ್ಲಿ ಮತದಾನ ಬಹಿಷ್ಕರಿಸಿತು. ಇನ್ನು ಪಡಸಲರತ್ತ ಗ್ರಾಮದಲ್ಲಿ 85 ಮತದಾರರ ಪೈಕಿ ಕೇವಲ 2 ಮತದಾನವನ್ನ ಮಾಡಿದ್ದಾರೆ. ಕನಿಷ್ಠ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿ ಜನರು ಮತವನ್ನ ಬಹಿಷ್ಕರಿಸಿದ್ರು. ಈ ವೇಳೆ ಗ್ರಾಮಸ್ಥರ ಮನವೊಲಿಕೆಗೆ ತೆರಳಿದಂತಹ ಅಧಿಕಾರಿಗಳಿಗೆ ಹಲ್ಲೆಯನ್ನ ಮಾಡಿರುವಂತಹ ಆರೋಪ ಕೇಳಿಬರ್ತಾ ಇದೆ.
ಉಡುಪಿಯಲ್ಲಿ ಮತ ಚಲಾಯಿಸಲು ಬಂದ ವ್ಯಕ್ತಿಗೆ ಶಾಕ್ ಎದುರಾಗಿದೆ. ತನ್ನ ಹೆಸರಲ್ಲಿ ಬೇರೊಬ್ಬರು ಮತ ಚಲಾಯಿಸಿರುವುದು ಪತ್ತೆಯಾಗಿರೋ ಘಟನೆ ಮಣಿಪಾಲದ ರಾಜೀವ್ ನಗರ ಮತಗಟ್ಟೆಯಲ್ಲಿ ನಡೆದಿದೆ. ಮಣಿಪಾಲದ ಅರ್ವಿ ನಿವಾಸಿ ಕೃಷ್ಣ ನಾಯಕ ಹೆಸರಲ್ಲಿ ಮತದಾನ ನಡೆದಿದ್ದು, ನಕಲಿ ಮತದಾನ ಮಾಡಿದವರ ಪತ್ತೆ ಹಚ್ಚುವಂತೆ ಒತ್ತಾಯಿಸಲಾಗಿದೆ.
ಓಟು ನೀವು
ಅವ್ರು ಡಿಸೈಡ್ ಮಾಡ್ತಾರೆ, ಬರ್ತಾರೆ. ಅದು ನಿಮ್ಮ ಸಮಾಜ ಹೇಗಿದೆ, ರೂಲ್ಸ್ ಪ್ರಕಾರ ಏನಿದೆ ಅದರ ಅಡಿಯಲ್ಲಿ ಬರ್ತಾರೆ.
We need to explain on the face to face, actually, in a transparent way. That's what my request, and that's a humble request from your side to the PRO.
ಅಲ್ಲ, ಈಗ ನಿಮ್ಮ ಸಮಸ್ಯೆ ಹೇಳಿದರೆ ಈಗ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಏನಂತೇಳಿ. ಅದಕ್ಕೆ ಸಮಸ್ಯೆ ಏನಿದೆ ನಿಮ್ಗೆ ರಿಪ್ಲೈ ಮಾಡಿದ್ದಾರೆ.
ನಮಗೆ ಸೊಲ್ಯೂಷನ್ ಕೊಡಿ, ಇಂಟರ್ನಲ್ ಸೆಟಪ್ ಎಲ್ಲ ಬೇಡ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಎಲ್ಲಾ ಕಾರ್ಯಕರ್ತರಿದ್ದಾರೆ. ಯಾಕಂದ್ರೆ ನೋಡಿ, ಈ ಎಲ್ಲಾ ಕಾರ್ಯಕರ್ತರು ದುಡ್ದು ಬಂದು ಹೋರಾಟ ಮಾಡಿ ಬಂದು ಅವ್ರೇನ್ ಟೈಮ್ ಪಾಸ್ ಮಾಡ್ಕೊಳ್ತಾ ಇದ್ದಾರಾ? ನಿನ್ನೆ ರಾತ್ರಿ ಮಲಗ್ಲಿಲ್ವಾ ಅವರು?
ಅಲ್ಲಿ ಪೋಲಿಂಗ್ ಏಜೆಂಟ್ನವ್ರು ಸಹ ಪೋಲಿಂಗ್ ಏಜೆಂಟ್ ಎಲ್ಲರೂ.
ಮಲಗ್ಲಿಲ್ವಾ ಅವರು? ಮತ್ತೆ ಯಾಕೆ ಮಿಸ್ಟೇಕ್ ಆಯ್ತು? ನನಗೆ ಈ ವ್ಯಕ್ತಿಗೆ ಓಟ್ ಬೇಕಲ್ಲ, ಈ ವ್ಯಕ್ತಿಗೆ ಓಟ್ ಹಾಕ್ಲಿಲ್ಲ, ಈ ವ್ಯಕ್ತಿಯನ್ನ ತೋರಿಸಿ ನನಗೆ. ಕೊಡೋದು ಬೇಡ ನೀವು. ಆಗ ಹಾಕಿದ ಓಟ್ ಯಾರ್ದು ಅಂತ ಹೇಳಿ. ಹಾಗಾದ್ರೆ ಒಂದು ಓಟ್ ಎಕ್ಸ್ಟ್ರಾ ಬಿತ್ತಲ್ಲ, ಬಿಜೆಪಿಗೂ ಬಿತ್ತೋ ಕಾಂಗ್ರೆಸ್ಗೆ ಬಿತ್ತೋ, that is different thing, ಹೌದಲ್ಲ ಸರ್? ನಮಗದು ಬೇಡ. ಈ ಓಟಿಗೆ ನೀವು ಓಟ್ ಕೊಡ್ತೇನೆ, ಏನು ಮೀನ್ ಮಾರ್ಕೆಟ್ ಇದು? ನೀವು ಒಂದು ಮೀನ್ ಎಕ್ಸ್ಟ್ರಾ ಕೊಡ್ತೇನೆ ಅಂತ ಹೇಳುದಾ? No, I will not accepted. But ಇವರ ಹೆಸರಲ್ಲಿ ಒಂದು ಓಟು ಬಿದ್ದಿದೆ, ಅದು ಯಾರಿಗೆ ಬಿದ್ದಿದೆ ನಿಮಗೆ ಗೊತ್ತುಂಟಾ? ನನಗೆ ಗೊತ್ತುಂಟಾ? ಇಲ್ಲ. ಬಟ್ ಓಟು ಬಿದ್ದಿದೆ, ಅದು ಬೀಳಬಾರ್ದಿತ್ತು. ಅದನ್ನು ಇವ್ಯಾಲ್ಯೂಯೇಟ್ ಮಾಡ್ಲಿಕ್ಕೆ ನಿಮಗೂ ಸಾಧ್ಯ ಇಲ್ಲ, ನನಗೂ ಸಾಧ್ಯ ಇಲ್ಲ. EVM machine, ಹೌದಲ್ವಾ? EVM machine calculate ಮಾಡುವಾಗ ಒಂದು ಓಟು ಪ್ಲಸ್ ಆಗಿದೆ.